ಏನಾಯ್ತು?
ನಮ್ಮ ಮಗ ಆಗಬೇಕು. ಒಂದು ತಿಂಗಳ ಹಿಂದೆ ಶಿವರಂಜನಿ ಅಂತ ಒಂದು ಹುಡುಗಿ ಬಂದಿತ್ತು ನಮ್ಮೂರಿಗೆ ನಾನು ಹುಡ್ಕೊಂಡು. ಆಮೇಲೆ ಯಾಕಮ್ಮ ಅಂತಂದರೆ, ನಾನು ನಿಮ್ಮ ಹುಡುಗನ ತುಂಬ ಇಷ್ಟಪಟ್ಟಿದ್ದೀನಿ, ಅವನು ಮದುವೆ ಮಾಡ್ಕೊಳಲ್ಲ ಅಂತವನೇ, ಅವನಿಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತಂದ್ಲು. ಆ ಥರ ನಿರ್ಧಾರ ಏನು ಮಾಡಬೇಡಮ್ಮ, ಬದುಕೋದಕ್ಕೆ ಸಾವಿರಾರು ಸಮಸ್ಯೆಗಳಿರೋದಿಲ್ಲ, ಏನೋ ಕುತ್ಕೊಂಡು ನಾಲ್ಕು ಜನ ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಂಡು ಮಾತಾಡೋಣ, ಬೇಕಾದರೆ ಆಮೇಲೆ ಯೋಚನೆ ಮಾಡೋಣ. ನಮಗೆ ಇವಾಗ ಮದುವೆ ಮಾಡಿಕೊಂಡು ಮನೇಲಿ ಇಟ್ಕೊಳೋದಕ್ಕೆ ಜಾಗ ಏನೂ ಇಲ್ಲ ಅಂತೇಳಿ ಮನೆಗೆ ಕಳಿಸಿದ್ದೀನಿ.
ಆ ಕಡೆ చూడప్ప, ఆ పక్క వాళ్ళని చూడు.
ಅದು ಏನೋ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ, ಮನೆ ಏನು ಇಲ್ಲ, ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ, ತಲೆ ಕೆಡ್ಸ್ಕೊಳ್ಬೇಡ ಅಂತೇಳಿ ನಾನು ಬುದ್ಧಿ ಹೇಳಿ ಕಳಿಸಿದ್ದೀನಿ ಅಷ್ಟೇ. ಅದು ಏನು ಬಿಟ್ಟು ಏನು ನನಗೆ ಗೊತ್ತಿಲ್ಲ. ಆಮೇಲೆ ಇವಾಗ ನಿನ್ನೆನೂ ಏನು ಗಲಾಟೆ ಇಲ್ಲ. ಇವಾಗ ಮೊನ್ನೆ ಫೋರ್ಸ್ ಮಾಡಿ ನ್ಯಾಯ ಮಾಡಬೇಕು ಅಂತೇಳಿ ಕರೆದಿದ್ದಕ್ಕೆ ನಮ್ಮ ಹುಡುಗ್ರ ಜೊತೆಯಲ್ಲಿ ಬಂದು ಮಾತಾಡಿದ್ರೆ, ನೀವೇನೇ ಮಾಡಿದ್ರು ನನ್ನ ಮದುವೆ ಆಗಲೇಬೇಕು ಅಂತ ಹಠ ಹಿಡ್ದಿದ್ದಕ್ಕೆ ನ್ಯಾಯ ಮಾಡಿ ನಿನ್ನೆ ತಾಲೂಕು ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರು. ರಿಜಿಸ್ಟ್ರ್ ಮಾಡಿಸ್ಕೊಂಡ್ಮೇಲೆ ನಾವು ಸೈಲೆಂಟ್ ಆಗಿಬಿಟ್ವಿ. ಯಾಕಂದರೆ ಒಂದು ಹೆಣ್ಮಗುನ ನಾವು ಬೀದಿಗೆ ಇಕ್ಕೋದು ಬೇಡ, ಅವರು ಲೈಫಲ್ಲಿ ಚೆನ್ನಾಗಿದ್ದೋಗ್ಲಿ, ಯಾರೋ ಒಬ್ರು ಮಾಡಿಕೊಂಡು ಅಂತ ನಾವು ಡಿಸೈಡ್ ಮಾಡ್ಕೊಂಡು ಇದ್ದೋದ್ರಿ.
ಇರು.
ಹ್ಞೂ, ಅವರು ಈ ತಿಂಗಳಲ್ಲಿ ಬೇಡ, ನಾಳೆ ತಿಂಗಳಲ್ಲಿ ಮಾಡ್ಕೊಳ್ಳೋಣ, ಈ ತಿಂಗಳಲ್ಲಿ ಮದುವೆಗಳು ಎಲ್ಲ ಏನೂ ಇಲ್ಲ ಅಂತ ಎಷ್ಟು ಕೇಳಿಕೊಂಡ್ರು ಅವ್ರು ನಮ್ಮ ಮಾತಿಗೆ ಬೆಲೆನೇ ಕೊಡಲಿಲ್ಲ. ಅದು ಮಾಡಲೇಬೇಕು ಅಂತ ತುಂಬ ಫೋರ್ಸ್ ಮಾಡಿ ನಮ್ಗೆ ಯಾರಿಗೂ ಅವರು ರೆಸ್ಪಾಂಟೇ ಮಾಡಿಲ್ಲ, ಬಾರೋ ಹೋಗೋ ಅಂದ್ಬಿಟ್ಟು ಅವರು ರಿಜಿಸ್ಟ್ರ್ ಮಾಡಿಕೊಂಡ್ರು. ನಾವು ರಾತ್ರಿ ಎಲ್ಲ ಸೈಲೆಂಟಾಗಿ ರಾತ್ರಿ ಚೆನ್ನಾಗೇ ಇದ್ರಿ ನಾವು.
ನೀವು ಇದ್ರ ರಿಜಿಸ್ಟರ್ ಆಗುವಾಗ ಯಾರ್ಯಾರು ಇದ್ರು ಪಂಚಾಯತಿಲಿ?
ಹ್ಞೂ ಇದ್ರಿ, ನಾವು ಇದ್ರಿ. ತಾಲೂಕು ಪಂಚಾಯತಿಯಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ.
ಅಲ್ಲ, ಪಂಚಾಯತಿ ಮಾಡುವಾಗ ಯಾರ್ಯಾರು ಇದ್ರು?
ಆ ಮಗು ಕಡೆಯವರು ಇದ್ರು ಸರ್,
ಅವ್ರ ಕಡೆಯವರೆಲ್ಲ ಇದ್ರ?
ಮಗು ಕಡೆಯವರೇ ಇದ್ದಿದ್ದು, ನಮ್ಮ ಕಡೆಯವ್ರು ಯಾರೂ ಇಲ್ಲ.
ನಮ್ಮ ಕಡೆಯವರು.
ನಮ್ಮ ಹುಡುಗ ಮಧ್ಯಾಹ್ನವರೆಗೂ ಇದ್ದ, ಸ್ವಲ್ಪ ಕೆಲಸ ಇದೆ ಅಂತ ಹೊಟ್ಟೋದ, ನಾನೊಬ್ಬಳೇ ಇದ್ದಿದ್ದು.
ಈಗ ಈ ಮದುವೆಗೆ ನಿಮ್ಗೆ ಒಪ್ಪಿಗೆ ಇತ್ತಮ್ಮ?
ಅದು ಒಂದು ಹೆಣ್ಮಗು ವಿಚಾರ ಅಂದರೆ ನಾವು ಕ್ಯಾಸ್ಟ್ ನೋಡೋದಿಲ್ಲ, ಬದುಕಬೇಕು ಅಂದಾಗ ಯಾರನ್ನ ಮಾಡ್ಕೊಂಡು ಬದುಕೊಳ್ಬೋದು. ನಾನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದೀನಿ.
ಅಲ್ಲ, ಅವ್ರೇನು ಕ್ಯಾಸ್ಟು, ನೀವೇನು ಕ್ಯಾಸ್ಟು?
ಅವರು SC ಅವರು, ನಾವು ದೋಬಿ ಅವರು.
ಹಾಂ, ಒಪ್ಪಿರಲಿಲ್ಲ.
ಕ್ಯಾಸ್ಟ್ ವಿಷಯದಲ್ಲಿ ನಮಗೇನು ಪ್ರಾಬ್ಲಮ್ ಏನಿಲ್ಲ, ಅವ್ರಿಗೇನು ತೊಂದರೆ ಇದ್ದಿಲ್ಲ.
ಅವ್ರದ್ದು ಏನು ತೊಂದರೆ ಇರಲಿಲ್ಲ. ಹಾಂ, ನಿಮ್ಮ ಹುಡುಗ ಒಪ್ಕೊಂಡಿದ್ನಾ?
ನಮ್ಮ ಹುಡುಗ ಒಪ್ಕೊಂಡಿಲ್ಲ, ಲೇಟಾಗಿ ನೋಡ್ಕೊಂಡು ಯೋಚನೆ ಮಾಡೋಣ ಅಂತ ನನಗೆ ಅದನ್ನೇ ಹೇಳಿದ್ದಿದ್ದು ನಮ್ಮ ಹುಡುಗ. ಅಷ್ಟು ಬಿಟ್ಟರೆ ಬೇನಿಲ್ಲ, ಇವ್ರು ಫೋರ್ಸ್ ಮಾಡಿದ್ದಕ್ಕೆ ನಿನ್ನೆ ಆಗಿದ್ದು.
ಇದಕ್ಕೇನು ಹೇಳ್ತೀರಿ ಇವಾಗ ಹಿಂಗೆ ಮಾಡ್ಕೊಂಡ್ರಲ್ಲ?
ಈಗ ರಾತ್ರಿ ಏನು ನಡೀತು ಹಾಸ್ಪಿಟ್ಲಲ್ಲಿ ಅಂತ ನಮಗೇನು ಗೊತ್ತಿಲ್ಲ, ಯಾಕಂದರೆ ಇಬ್ಬರು ಡ್ಯೂಟಿ ಮಾಡೋದಿಲ್ಲಲ್ಲೇ.
ಅಲ್ಲ, ಅದೇ ವಿಚಾರಕ್ಕೆ ಹಿಂಗೆ ಮಾಡ್ಕೊಂಡ ಅಂತ
ಅದೇ ವಿಚಾರಕ್ಕೆ ಮಾಡ್ಕೊಂಡಂಗಿದ್ದಿದ್ರೆ ಪಂಚಾಯತಿ ಆಗೋಯ್ತು, ಗಲಾಟೆ ಇಲ್ಲ, ಇದೆಲ್ಲ ಇದಾಯ್ತಲ್ಲ. ರಾತ್ರಿ ಮತ್ತೆ ಫೋನ್ ಕಾಂಟ್ಯಾಕ್ಟಲ್ಲಿ ಏನೇನು ನಡೀತೋ ಇಲ್ಲೇನು ನಡೀತೋ ನಮಗೇನು ಗೊತ್ತಿಲ್ಲಲ್ಲ.
ಅನುಮಾನ ಏನಾದ್ರು ಇದೆಯಮ್ಮ?
ಅವ್ರ ಮೇಲೇ ನನಗೆ ಅನುಮಾನ ಇರೋದು.
ಹಾಂ,
ಹ್ಞೂ, ಅವ್ರಿಂದನೇ ಇದು ಇಷ್ಟಾಗಿದ್ದು. ಯಾಕಂದರೆ ನಾವು ದೊಡ್ಡವ್ರು ನಾಲ್ಕು ಜನ ಕುತ್ಕೊಂಡು ಮಕ್ಕಳು ತಪ್ಪು ಮಾಡಿದ್ರು ಅದನ್ನು ತಿದ್ದು ನಡ್ಕೊಳಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು ನಾವು.
ಅಲ್ಲ, ನಿಮ್ಮ ನಿಧಾನಕ್ಕೆ ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ನಾ ಅಥವಾ ಇವಾಗ ಬೇಡ ಅಂತ ಹೇಳಿದ್ನಾ?
ಹಾಂ, ಅದನ್ನೇ ಇವಾಗ ಈ ತಿಂಗಳು ಬೇಡ, ಟೈಮ್ ತಗೊಳ್ಳೋಣ ಅಂತ ಮಾತಾಡ್ದೆ.
ಏನು
ಆ ಟೈಮ್ ಕೂಡ ಅವ್ರು ಕೊಡಲಿಲ್ಲ, ಹೇಳಿಲ್ಲ.
ಮದುವೆ ಬೇಡ ಅಂತ ಏನು ಹೇಳಿರಲಿಲ್ಲ? ಹಾಂ,
ಮದುವೆ ಬೇಡ ಅಂತ ಹೇಳಲಿಲ್ಲ, ಟೈಮ್ ಬೇಕು ಅಂತಂದ.
ಇವರು ಬಲವಂತವಾಗಿ ಮಾಡಿ.
ಹಾಂ, ಬಲವಂತವಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ.
ರಿಜಿಸ್ಟರ್ Marriage ಬಲವಂತಾಗಿ ಮಾಡಿಸಿರೋದಾ?
ಸರಿ ಸರಿ, ಈಗೇನು ಕಂಪ್ಲೇಂಟ್ ಏನು ಕೊಡ್ತೀರಿ? ಕಂಪ್ಲೇಂಟ್ ಏನಂತ ಕೊಡ್ತೀರಿ?
ಏನಪ್ಪ ಇಚ್ಛೆ ಕೊಡ್ತೀರಿ
ಕೊಡ್ತೀರಿ, ಕಂಪ್ಲೇಂಟ್ ಕೊಡ್ತೀರಿ ಸರ್.
ಕೊಡ್ತೀವಿ ಸರ್.
ಅವ್ರನಿಂದಾನೆ.
ಅವರು ಕೊಡಲಿ ಸರ್, ಈಗ ನಾವು ಕೊಡ್ತೀವಿ.
ಅವ್ರಿಗೆ ಏನಾದ್ರು ಕಂಪ್ಲೇಂಟ್ ಅಲ್ಲಲ್ಲ, ಅವ್ರಿಗೆ ಏನಾದ್ರು ಮೊದಲೇನಾದ್ರು ಕಂಪ್ಲೇಂಟ್ ಕೊಟ್ಟಿದ್ಲಾ?
ಭಾನುವಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನೋ ಲೀಗಲ್ಲಾಗಿ ಕೊಟ್ಟಿದ್ದಾರೆ ಅಂದರು, ನಮ್ಗೆ ಆ ಕಾನೂನು ಬಗ್ಗೆ ಏನೂ ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ ಸರ್, ಇವ್ರಿಗೆ ಗೊತ್ತಿಲ್ಲದೆ ಅವರು ಒಬ್ಬರನ್ನೇ ಕರ್ಸ್ಕೊಂಡು ಮಾತಾಡಿ ನಿನ್ನೆ ಏಕಾಏಕಿ ರಿಜಿಸ್ಟರ್ Marriage ಮಾಡಿಸಿದ್ದಾರೆ.
ಹಾಂ ಹಾಂ, ಅವರು 4-5 ಸತಿ ಹುಡುಗನ್ನ ಮನೆಗೆ ಕರೆಸ್ಕೊಂಡು ಅಲ್ಲೆಲ್ಲ ನ್ಯಾಯ ಪಂಚಾಯತಿ ಮಾಡಿದಾರಂತೆ, ನನಗೂ ಗೊತ್ತಿಲ್ಲ ಅದು. ಅವ್ರ ಮನೆಯಲ್ಲಿ ಅವರ ಹೆಣ್ಣು ಮಕ್ಕಳು ಯಾರು ಒಪ್ಕೊಂಡಿಲ್ಲಂತೆ. ಅವ್ರ ಮನೆಯಲ್ಲಿ ದೊಡ್ಡ ದೊಡ್ಡ ಅಳಿಯ 20ನೇ ತಾರೀಕು ಮೇಲೆ ಮಾತಾಡೋಣ ಅಂತ ಹೇಳಿದ್ರು ಕೂಡ ಬೇಕಾಗಿ ಚಿಕ್ಕಳಿಂದರು ನಿನ್ನೆ ಈ ಥರ ಮಾಡಿರೋದು ಅವರು ಬಲವಂತವಾಗಿ.
ಸರಿ, ಮಾತಾಡ್ತೀರಮ್ಮ?
ಹೆಸರಕ್ಕ?
ಸುಶೀಲಮ್ಮ.